ನಮ್ಮ ಕನ್ನಡ ಚಿತ್ರರಂಗದ ಕನ್ನಡಿಗರ ಅಚ್ಚುಮೆಚ್ಚಿನ ಅವರ ಸಮಾಧಿಯನ್ನು ರಾತ್ರೋರಾತ್ರಿ ನೆಲಸಮ ಮಾಡಿದ್ರ ಬಗ್ಗೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮ್ಮ ಕನ್ನಡ ಚಿತ್ರರಂಗದ ಕನ್ನಡಿಗರ ಅಚ್ಚುಮೆಚ್ಚಿನ ನಟ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ರಾತ್ರೋರಾತ್ರಿ ನೆಲಸಮ ಮಾಡಿದರೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ವಿಚಾರ ಸರ್, ಇದು ನನ್ನೊಬ್ಬನಿಗೆಲ್ಲ ಸರ್, ಇಡೀ ಕರ್ನಾಟಕದ ಜನತೆಗೆ ಇದೊಂದು ದುಃಖಕರವಾದ ವಿಷಯ ಸರ್. ಇದು ಒಬ್ಬ ಮೇರು ನಟ, ಕನ್ನಡ ಚಿತ್ರರಂಗದ ಹಿರಿಯ ನಟರು, ಒಂದು ಚಿತ್ರನ ಸರ್ ಇಡೀ ಕುಟುಂಬವನ್ನು ಕುಂತ್ಕೊಂಡು ನೋಡ್ತಕ್ಕಂಥ ಚಿತ್ರ, ಇಡೀ ಕುಟುಂಬಕ್ಕೆ ಮೆಸೇಜನ್ನು ಕೊಡ್ತಕ್ಕಂಥ ಚಿತ್ರವನ್ನು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ರವರು ಪ್ರತಿ ಚಿತ್ರದಲ್ಲೂ ಕೂಡ ಕೊಟ್ಟಿದ್ದಾರೆ ಸರ್. ಅಂಥ ಒಬ್ಬ ನಟನಿಗೆ ಅದು ಕೂಡ ಅವ್ರು ಇದ್ದಾಗ ಅವ್ರಿಗೆ ಸರ್ಕಾರ ಯಾವುದೇ ರೀತಿ ಇದನ್ನುಗಳನ್ನ ಕೊಡ್ಲಿಲ್ಲ ಅಂದ್ರೂ ಕೂಡ ಅವರು ಸತ್ತಂತ ಒಂದು ಸ್ಮಾರಕನ ಯಾರಿಗೂ ಹೇಳ್ದೇನೆ ರಾತ್ರೋರಾತ್ರಿ ಒಂದು ಹೈಕೋರ್ಟಿಂದ ಆರ್ಡರ್ ತಗೊಬಂದು ಆ ಬಾಲಕೃಷ್ಣ ಕುಟುಂಬದವರು ಏನ್ ಮಾಡಿದ್ದಾರೆ, ಅದನ್ನ ನೆಲಸಮ ಮಾಡಿದ್ದಾರೆ ಸರ್. ಈಗ ಕೋರ್ಟ್ ಆದೇಶಕ್ಕೆ ತಲೆಬಾಗ್ಬೇಕು ಸರ್, ಆದ್ರೆ ಮಾನವೀಯತೆ ಅನ್ನೋದು ಎಲ್ಲೋಯ್ತು ಸರ್? ಒಬ್ಬ ನಟನಿಗೆ ಕೊಡ್ಬೇಕಾದಂತ ಗೌರವ ಎಲ್ಲೋಯ್ತು ಸರ್? ಅವ್ರು ಈ ಕೆಲಸ ಮಾಡೋಕ್ಕಿಂತ ಮುಂಚೆನೆ ಕುಳಿತು ಒಂದು ಅಭಿಮಾನಿಗಳ ಇಲ್ಲ ಅವ್ರ ಕುಟುಂಬದವ್ರ ಜೊತೆ ನಾವು ಕೂತ್ಕೊಂಡು ಇದನ್ನ ಬಗೆಹರಿಸ್ಕೋಬೋದಾಗಿತ್ತು ಸರ್. ಇದು ಹೈಕೋರ್ಟು ಏನು ಆದೇಶ ನೀಡಿದೆ ಸರ್, ಅದು ಪ್ರತಿಯೊಬ್ಬರು ಕೂಡ ನ್ಯಾಯಾಲಯಕ್ಕೆ ನಾವು ತಲೆಬಾಗ್ಬೇಕು, ತಲೆಬಾಗ್ತೀವಿ ಸರ್. ಆದರೆ ಈ ಕುಟುಂಬದವರು ಏನು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರ ಕುಟುಂಬದವರು ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ಅದಕ್ಕೆ ಒಂದು ಇದನ್ನ ಜವಾಬ್ದಾರಿನ ತಗೋಬೇಕಾಗಿತ್ತು ಸರ್. ಅದು ತುಂಬ ದುಃಖಕರವಾದ ವಿಷಯ ಸರ್. ನಿಜವಾಗ್ಲೂ ಒಬ್ಬ ನಟನಿಗೆ, ಒಬ್ಬ ಗೌರವ ನಟನಿಗೆ ನಮ್ಮ ಒಂದು ಇದು ಒಂದು ಜಾಗ ಕೂಡ ಕೊಟ್ಟಿದ್ದಂಥ ಜಾಗ ಕೂಡ ಕಿತ್ಕೊಂಡಿದ್ದಾರೆ ಅಂತಂದ್ರೆ ಇದು ನಿಜವಾಗ್ಲೂ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಸರ್. ತುಂಬಾ ದುಃಖ ಆಗುತ್ತೆ ಸರ್ ಈ ವಿಚಾರಗಳನ್ನ ಮಾಡೋದು.